ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಧನಸ್ಸು ರಾಶಿಯವರಿಗೆ ಜೂನ್ ತಿಂಗಳು ಹೇಗಿದೆ ಅಂತ ನೋಡೋಣ. ಏನಿದೆ, ಹೇಗಿದೆ, ಯಾವ ದೇವರ ಆಶೀರ್ವಾದ ಇದೆ ನಿಮಗೆ, ಮತ್ತು ಯಾವ ಒಂದು ಗೈಡೆನ್ಸ್ ಸಿಗುತ್ತೆ ಅಂತ ನೋಡೋಣ. ಧನಸ್ಸು ರಾಶಿಯವರಿಗೆ ಜೂನ್ ತಿಂಗಳು ಹೇಗಿರುತ್ತೆ, ಯಾವ ದೇವರ ಆಶೀರ್ವಾದ ಇದೆ ಅಂತ ಇದೆ. ಇಂದ್ರದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಅಂತ ಇದೆ. ಮತ್ತು ಚೈತನ್ಯ ಮಹಾಪ್ರಭುಗಳ ಆಶೀರ್ವಾದ ಕೂಡ ಇದೆ ಅಂತ ಇದೆ. ಈ ಮಂತಲ್ಲಿ ನಿಮಗೆ ಒಂದಿಷ್ಟು ದೃಷ್ಟಿದೋಷಗಳು ಆಗುವಂಥ ಚಾನ್ಸಸ್ ಇರ್ಬೋದು. ಮತ್ತು ಈ ತಿಂಗಳಲ್ಲಿ ನೀವು ಮೈಯೆಲ್ಲ ಕಣ್ಣಾಗಿ ಇಟ್ಕೊಳ್ಬೇಕು, ಯಾಕೆಂದರೆ ಏನೋ ಸಮಸ್ಯೆಗಳಾಗುವಂಥದ್ದು ಇದೆ. ಮತ್ತು ಅಧಿಕಾರ ವಿಚಾರವಾಗಿ, ನಿಮ್ಮ ಮನೆ ವಿಚಾರವಾಗಿ, ಬಿಸ್ನೆಸ್ ವಿಚಾರವಾಗಿ ಏನೋ ಒಂದಿಷ್ಟು ಸಮಸ್ಯೆಗಳನ್ನು ಆಗ್ಬೋದು. ದಯವಿಟ್ಟು ಮನ್ ಮೈಯೆಲ್ಲ ಹುಷಾರಾಗಿ ಇರಬೇಕು, ಮೈಯೆಲ್ಲ ಕಣ್ಣಾಗಿ ಇಟ್ಕೊಳ್ಬೇಕು. ನೀವು ತುಂಬ ಎಚ್ಚರಿಕೆಯಿಂದ ಇರಬೇಕಾಗಿರುವಂಥ ಮಂತ್ ಇದಾಗಿರುತ್ತೆ. ಮತ್ತು ಒಂದಿಷ್ಟು ನಿಮಗೆ ಭಯ ಆಗುವಂಥದ್ದು, ಸಮಸ್ಯೆಗಳನ್ನು ಎದುರಿಸೋಕ್ಕಾಗದೇ ಇರುವಂಥ ಪರಿಸ್ಥಿತಿಲಿ ಇದ್ದರೆ ಶ್ರೀರಾಮ ಇಲ್ಲ ಕೃಷ್ಣನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಚೈತನ್ಯ ಮಹಾಪ್ರಭು ಪ್ರಭುಗಳಂಥ ಗುರುಗಳ ಪ್ರಭುಗಳ ಆಶೀರ್ವಾದನ ಪಡ್ಕೊಳ್ಳಿ ಅಂತಲೂ ಕೂಡ ಇದೆ. ಅದಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಕೃಷ್ಣನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ದೇವಸ್ಥಾನಗಳಿಗೆ ಹೋಗುವಂಥದ್ದಿದೆ. ಮತ್ತು ಒಂದು ಅಧಿಕಾರ ವಿಚಾರವಾಗಿ ನಿಮಗೆ ಅಧಿಕಾರದ ವಿಚಾರವಾಗಿ ಒಂದು ಅಧಿಕಾರ ಸಿಗುವಂಥದ್ದಿದೆ. ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ಒಂದಿಷ್ಟು ಸೀರಿಯಸ್ ಆಗಿ ಯೋಚನೆನ ಮಾಡಿ ಅಂತ ಕೂಡ ಸಂದೇಶ ನಿಮಗೆ ಸಿಗ್ತಾ ಇರುವಂಥದ್ದು. ಏನು ಕೆಲಸ ಮಾಡ್ತಾ ಇದ್ರೆ ಅದಕ್ಕೆ ಸರಿಯಾಗಿರೋ ರೀತಿಯಲ್ಲಿ ಫೋಕಸನ್ನು ಮಾಡ್ತಾ ಇಲ್ಲ. ಯಾವುದೇ ವಿಚಾರ ಆಗಿರ್ಬೋದು, ಸರಿಯಾದ ರೀತಿಯಲ್ಲಿ ಫೋಕಸ್ ಮಾಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಹೇಗಿದೆ ಅಂತ ನೋಡೋಣ. ಜೂನ್ ತಿಂಗಳಲ್ಲಿ ಧನಸ್ಸು ರಾಶಿಯವರಿಗೆ ಹೇಗಿರುತ್ತೆ ಈ ಮಂತಲ್ಲಿ? ಜೂನ್ ತಿಂಗಳಲ್ಲಿ ಧನಸ್ಸು ರಾಶಿಯವರಿಗೆ ಹೇಗಿದೆ, ಹೇಗಿರುತ್ತೆ ಧನಸ್ಸು ರಾಶಿಯವರಿಗೆ? Thank you. ತುಂಬ ಬರ್ಡನಲ್ಲಿ ಇರ್ತೀರ, ತುಂಬ ಸಮಸ್ಯೆಗಳು ಈ ಮಂತಲ್ಲಿ ನಿಮಗೆ ಬರುವಂಥ ಚಾನ್ಸಸ್ ಇದೆ. ದಯವಿಟ್ಟು ಅದನ್ನೇ ಇಲ್ಲೂ ಕೂಡ ಬಂದಿರುವಂಥದ್ದು. ತುಂಬ ಸಮಸ್ಯೆಗಳಾಗ್ಬೋದು ಫೈನಾನ್ಷಿಯಲ್ ವಿಚಾರವಾಗಿ, ಜವಾಬ್ದಾರಿ ಕೆಲಸಗಳು ತುಂಬ ಒಂದು ಸ್ವಲ್ಪ ಸ್ಟ್ರಗಲಲ್ಲಿ ಇರ್ತೀರ ಈ ಮಂತಲ್ಲಿ. ತುಂಬ ಒಂದಿಷ್ಟು ವೆಯ್ಟ್ ಮಾಡ್ತೀರ ಫೈನಾನ್ಷಿಯಲಿ ದುಡ್ಡಿಗೋಸ್ಕರ. ಎಲ್ಲಿ ಯಾರೋ ದುಡ್ಡಿನ ಅವಶ್ಯಕತೆ, ದುಡ್ಡು ಕೊಡಬೇಕಾಗಿರುವಂಥವ್ರಿಗೋಸ್ಕರ ವೆಯ್ಟ್ ಮಾಡುವಂಥದ್ದು ಇದೆ. ಫೈನಾನ್ಷಿಯಲಿ ಒಂದು ಸ್ವಲ್ಪ ಪ್ರಾಬ್ಲಮ್ಸೇ ಇರುತ್ತೆ ಈ ಮಂತಲ್ಲಿ ಅಂತ ಕೂಡ ಇದೆ.
ಪ್ರೀತಿ ವಿಚಾರದಲ್ಲಿ ಎಮೋಷನಲ್ ಆಗಿ ಒಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ತೀರಾ ಅಂತ ಕೂಡ ಇದೆ. ಕಂಟ್ರೋಲ್ ಮಾಡ್ತೀರಾ, ನಿಮ್ಮ ಎಮೋಷನಲ್ ಏನಿದೆ ಅದನ್ನು ಕಂಟ್ರೋಲ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಪರ್ಸನ್ ಆಗಿರ್ಬೋದು, ತುಂಬಾ ನಿಮಗೂ ಅವ್ರಿಗೂ ತುಂಬ ಒಂದು ಪ್ರೀತಿ ವಿಚಾರದಲ್ಲಿ ತುಂಬ ಪ್ರೀತಿನ ಮಾಡುವಂಥದ್ದು ಇದೆ. ಪ್ರೀತಿ ತೋರಿಸುವಂಥ ಸಾಧ್ಯತೆಗಳು ಕೂಡ ಇದೆ. ಆಲ್ರೆಡಿ ನಿಮಗೆ ಅದು ಗೊತ್ತಿರ್ಬೋದು ನಿಮ್ಮ ಪರ್ಸನ್ ಹೇಗೆ ಅನ್ನೋದು. ತುಂಬ ಪ್ರೀತಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಅವರು ಕೂಡ ನಿಮ್ಮಿಂದ, ನೀವು ಕೂಡ ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಕೂಡ ಇದೆ. ಒಂದಿಷ್ಟು ವಿಚಾರಗಳಿಗೆ ಜಗಳ ಆಡುವಂಥದ್ದು, ಫ್ಯಾಮಿಲಿ ಜಗಳಗಳು ಆಗುವಂಥದ್ದು ಇದೆ. ಒಂದು ಫ್ಯಾಮಿಲಿ ಇಶ್ಯೂಸ್ ಆಗುವಂಥದ್ದಿದೆ. ನೀವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಆ ಥರ ಒಂದು ಸಿಚುವೇಶನ್ಗಳನ್ನ ಎದುರಿಸ್ಬೋದು. ದಯವಿಟ್ಟು ಹುಷಾರಾಗಿ ಇರಿ. ಮತ್ತು ನೀವು ಕೂಡ ಎಲ್ಲೋ ಮೋಸ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಫ್ಯಾಮಿಲಿ ಕಡೆಯವರಿಂದ ಮೋಸ ಹೋಗುವಂಥದ್ದು, ಮೋಸ ಮಾಡ್ಕೊಳ್ಳುವಂಥದ್ದು, ಗೊತ್ತಿದ್ದು ಗೊತ್ತಿದ್ದು ಮೋಸ ಹೋಗುವಂಥದ್ದು ಕೂಡ ಇಲ್ಲಿ ಇದೆ. ಸರಿಯಾಗಿರೋ ರೀತಿಯಲ್ಲಿ ನೀವು ಹುಷಾರಾಗಿ ಇರಿ ಅಂತ ಕೂಡ ಇಲ್ಲಿದೆ. ಯಾರೆಲ್ಲ ಜಾಬ್ ಆಗಿರ್ಬೋದು, ಇಲ್ಲಿ ಜಾಬ್ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮತ್ತು ಏನೋ ಒಂದು ಆಪರ್ಚುನಿಟಿಗಳ ಬಗ್ಗೆ ಆಗಿರ್ಬೋದು, ದಯವಿಟ್ಟು ಮೋಸ ಹೋಗೋದಕ್ಕೆ ಹೋಗಬೇಡಿ. ಆರೋಗ್ಯ ಸಮಸ್ಯೆನ ಕೇರ್ಲೆಸ್ ಮಾಡ್ಕೊಳ್ಬೇಡಿ ಅಂತಲೂ ಕೂಡ ಇದೆ. ಎಲ್ಲೋ ಪಾಪ ಆಗೋದ್ರ ಬಗ್ಗೆ ಯೋಚನೆ ಮಾಡ್ತೀರಾ, ಮತ್ತು ಅಚೀವ್ ಮಾಡೋದ್ರ ಕಡೆ ಗಮನನ ಕೊಡ್ತೀರಾ, ಏನೋ ಒಂದು ಅಚೀವ್ ಕಡೆ ಗಮನ ಕೊಡ್ತೀರಾ ಅಂತ ಕೂಡ ಇದೆ. ಆರೋಗ್ಯ ಸಮಸ್ಯೆಯಲ್ಲಿ ಚಿಕ್ಕ ಪುಟ್ಟದಾಗಿ ಏರುಪೇರುಗಳು ಆಗುವಂಥ ಚಾನ್ಸಸ್ ಇರ್ಬೋದು. ಬಿ ಪಾಸಿಟಿವ್ ಆಗಿ ಇರಿ, ಬಟ್ ತೊಂದರೆ ಇಲ್ಲ, ದೇವರಿಗೆ ಅದನ್ನು ಬಿಟ್ಬಿಡಿ ಏನೇ ಸಮಸ್ಯೆಗಳಿದ್ರೂ ಕೂಡ ಅಂತ ಇದೆ. ಒಂದು ರೀತಿಯಲ್ಲಿ ಇಂಡಿಪೆಂಡೆಂಟಾಗಿ ಫೈನಾನ್ಷಿಯಲಿ ಸಫರ್ ಮಾಡ್ತೀರಾ ನೀವು. ಫೈನಾನ್ಷಿಯಲಿ ಇಂಡಿಪೆಂಡೆಂಟಾಗಿ ಕೆಲವ್ರು ಯಾರೆಲ್ಲ ಇದ್ದೀರಾ ಫೈನಾನ್ಷಿಯಲಿ ಒಂದಿಷ್ಟು ಸಫರ್ ಪಡ್ತೀರಾ ಈ ಮಂತಲ್ಲಿ ಅಂತ ಕೂಡ ಇದೆ. ಮತ್ತು ಬ್ಲ್ಯಾಕ್ ಮ್ಯಾಜಿಕ್ ನೀವಿರುವಂಥ ಜಾಗ ಆಗಿರ್ಬೋದು, ದಯವಿಟ್ಟು ಆ ಜಾಗ ಸರಿ ಇಲ್ಲ, ತುಂಬ ಸಮಸ್ಯೆಯಿಂದ ಇರ್ಬೋದು. ಸರಿಯಾಗಿರೋ ರೀತಿಯಲ್ಲಿ ಮನೇನ ಚೇಂಜ್ ಮಾಡೋದಾಗಿರ್ಬೋದು, ಸಮಸ್ಯೆಗಳಿಂದ ಹೊರಗಡೆ ಬರಬೇಕಾಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಫೈನಾನ್ಷಿಯಲಿ ಕೂಡ ಏನೋ ಸ್ಟಕ್ ಆಗ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ಭಯದಲ್ಲೇ ಇರ್ತೀರಾ ಈ ಮಂತಲ್ಲಿ, ತುಂಬ ಭಯ ಇರ್ಬೋದು, ತುಂಬ ಯಾರನ್ನ ಕಳ್ಕೊಳ್ತೀನಿ ಅನ್ನೋ ಒಂದು ಯೋಚನೆಗಳು ನಿಮಗೆ ಮೆಂಟಲಿ ಬರುವಂಥ ಚಾನ್ಸಸ್ ಇದೆ. ಏನೋ ಆಗುತ್ತೆ, ಏನೋ ಹೆಂಡ್ ಆಗುತ್ತೆ, ಯಾರನ್ನೋ ದೂರ ಮಾಡ್ಕೊಳ್ತೀನಿ ಅನ್ನೋ ಒಂದು ಮೈಂಡಲ್ಲಿ ಇರ್ತೀರಾ ಅಂತ ಇದೆ. ಆಗೋದಿಲ್ಲ, ಬಟ್ ಮೈಂಡಲ್ಲಿ ಇರ್ತೀರಾ ಅಂತ ಕೂಡ ಇದೆ. ತುಂಬ ನಿಮ್ಮ ಸಮಸ್ಯೆಗಳು ಹೆಂಡ್ ಆಗುತ್ತೆ, ಬಟ್ ಭಯ ಬೇಡ, ಹೆಂಡ್ ಆಗುತ್ತೆ. ಆಲ್ರೆಡಿ ಒಂದು ಒಬ್ಬ ವ್ಯಕ್ತಿಯಿಂದ ನೀವು ಮಾತು ಕೇಳ್ಬೋದು, ಇದನ್ನು ನಾವಿದ್ದೀವಿ, ಸಪೋರ್ಟ್ ಮಾಡ್ತೀವಿ ಅನ್ನೋ ಒಂದು ಮುನ್ ಮುನ್ಸೂಚನೆ ಕೂಡ ನೀವು ಕೂಲಾಗಿ ಹ್ಯಾಂಡಲ್ ಮಾಡಿ ಅಂತ ಕೂಡ ನಿಮಗೆ ಒಂದು ಮುನ್ಸೂಚನೆಗಳು ನಿಮಗೆ ಸಿಗ್ಬೋದು. ಯಾರ್ದೋ ಇಲ್ಲಿ ಜನನ ಮತ್ತು ಮರಣದ ವಿಚಾರಗಳನ್ನು ನೀವು ಕೇಳ್ತೀರಾ ಅಂತ ಕೂಡ ಇದೆ. ಒಂದಿಷ್ಟು ಮೋಸಗಳು, ಫ್ಯಾಮಿಲಿ ಇಶ್ಯೂಸ್ಗಳು, ಏನೋ ಒಂದು ಫೈನಾನ್ಷಿಯಲಿ ಸಮಸ್ಯೆಗಳನ್ನು ಈ ಮಂತಲ್ಲಿ ಎದುರಿಸ್ತೀರ, ಬಟ್ ಬಿ ಪಾಸಿಟಿವ್ ಆಗಿ ಇರಿ. ಇದೆಲ್ಲ ಕೂಡ ಎಂಡ್ ಆಗುತ್ತೆ. ಒಂದಿಷ್ಟು ಬ್ಲ್ಯಾಕ್ ಮ್ಯಾಜಿಕ್ಗಳು ನಿಮಗೆ ಆಗಿದೆ, ಹಾಗಾಗಿ ಆ ಬ್ಲ್ಯಾಕ್ ಮ್ಯಾಜಿಕ್ಸ್ನ ದಯವಿಟ್ಟು ತೆಗೆಸ್ಕೊಳ್ಳಿ ಅಂತಲೂ ಕೂಡ ನಾನು ಹೇಳ್ತಾ ಇದ್ದೀನಿ. ತಾಯಿ ಆಶೀರ್ವಾದನ ಪಡ್ಕೊಳ್ಳಿ. ತಾಯಿ ಯಾವಾಗಲೂ ಕೂಡ ಆಶೀರ್ವಾದ ಇದ್ದರೆ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ. ಅವ್ರು ಏನು ಹೇಳ್ತಾರೆ ಆ ವಿಚಾರಗಳನ್ನು ಕೇಳ್ಕೊಳ್ಳಿ ಅಂತಲೂ ಕೂಡ ಇದೆ, ಆಯಿತಾ? ತುಂಬ ಬರ್ಡನಲ್ಲಿ ಇರ್ತೀರ. ನಿಮ್ಮ ಸಿಸ್ಟರ್ ಆಗಿರ್ಬೋದು, ನಿಮ್ಮ ಕಸಿನ್ಸ್ ಆಗಿರ್ಬೋದು, ಯಾರೋ ನಿಮಗೆ ಸಮಾಧಾನನ ಮಾಡ್ತಾರೆ, ಸಮಾಧಾನ ಪಡಿಸ್ತಾರೆ ಅಂತಲೂ ಕೂಡ ಇದೆ. ಅವ್ರ ಮಾತನ್ನು ಕೇಳಿ, ತಾಯಿ ಜಾಗದಲ್ಲಿ ಯಾರಿದ್ದಾರೆ ಅವ್ರ ಮಾತು ಕೇಳಿ, ಎಮೋಷನಲಿ ಯಾರು ಫೀಲ್ ಮಾಡ್ತಾ ಇದ್ದೀರಾ ಅವ್ರ ಮಾತು ಕೇಳಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಏಂಜಲ್ಸ್ ಗೈಡೆನ್ಸ್ ನಿಮಗೆ ಜೂನ್ ತಿಂಗಳಲ್ಲಿ ಧನಸ್ಸು ರಾಶಿಯವ್ರಿಗೆ ಇದೆ ಅಂತ ನೋಡೋಣ. ಯೂನಿವರ್ಸ್ ಏಂಜಲ್ ಪ್ಲೀಸ್ ಏನು ಗೈಡೆನ್ಸನ್ನು ಕೊಡ್ತೀರಾ ಅಂತ ಜೂನ್ ತಿಂಗಳಲ್ಲಿ ಧನಸ್ಸು ರಾಶಿಯವ್ರಿಗೆ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಏಂಜಲ್ಸ್ ಪ್ಲೀಸ್ ಏನು ಗೈಡೆನ್ಸನ್ನು ಕೊಡ್ತೀರಾ ಧನಸ್ಸು ರಾಶಿಯವರಿಗೆ? Thank you. Abundance ಬರ್ತಾ ಇರುವಂಥದ್ದು. ಒಂದು ಕೆಲವೊಂದು ವಿಚಾರಗಳಿಗೆ ನೋವು ಅಂತ ಇದೆ. ನಿಮಗೆ ಸಹಾಯ ಬೇಕು ಅಂದರೆ ಜನಗಳ ಹೆಲ್ಪನ್ನು ನೀವು ತಗೊಳ್ಳಿ ಅಂತಲೂ ಕೂಡ ಇದೆ. ರೊಮ್ಯಾಂಟಿಕ್ ಆಗಿ ಇರ್ತೀರ, ರೊಮ್ಯಾನ್ ರೊಮ್ಯಾನ್ಸ್ ಸಾರಿ ರೊಮ್ಯಾಂಟಿಕ್ ಆಗಿ ಇರ್ತೀರಾ ಅಂತ ಇದೆ. ಮತ್ತು ನಿಮ್ಮ ಪರ್ಸನ್ ನಿಮ್ಮ ಜೊತೆ ಮೀಟ್ ಮಾಡುವಂಥದ್ದು ಇದೆ. ಒಂದು ಪೀಸ್ಫುಲ್ ರಿಸೊಲ್ಯೂಷನ್ ಇದೆ, ಭಯ ಬೇಡ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಕಾಂಪ್ರಮೈಸ್ ಮಾಡ್ಕೊಳ್ಳೋಂಗಿದ್ರೆ ಕಾಂಪ್ರಮೈಸ್ ಮಾಡ್ಕೊಳ್ಳಿ. ಕೋರ್ಟ್ ಕಚೇರಿ ವಿಚಾರಗಳು ಏನೇ ಇದ್ರೂ ಕೂಡ ಮಾತುಕತೆಯಲ್ಲಿ ಮುಗಿಸ್ಕೊಳ್ಳಿ ಅಂತಲೂ ಕೂಡ ಇಲ್ಲಿ ಇದೆ. ಇಲ್ಲ ನಿಮ್ಮ ಕಾಂಪ್ರಮೈಸ್ ಆಗೋಲ್ಲ ಅಂತ ಅಂದರೆ ಬಟ್ ಅದನ್ನು ಕಂಟಿನ್ಯೂ ಕೂಡ ನೀವು ಮಾಡ್ಕೊಳ್ಬೋದು. ಅಬೌಂಡೆನ್ಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ, ಭಯ ಬೇಡ. ಫೈನಾನ್ಷಿಯಲಿ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ ಅಬೌಂಡೆನ್ಸ್ ಇದೆ. ಈ ಮಂತಲ್ಲಿ ಮೂರು ಕಾರ್ಡ್ಗಳನ್ನು ಇಡ್ತೀನಿ. ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಯಾವಾಗ ಆಗುತ್ತೆ ಅಂತ ನೋಡೋಣ. ಧನಸ್ಸು ರಾಶಿ ಅವ್ರಿಗೆ ನಂಬರ್ ಎರಡು ಕಾರ್ಡ್ ಬಂದಿದೆ. ಇದರಲ್ಲಿ ನಿಮ್ಗೆ ಯಾವುದು ರೆಸನೇಟ್ ಆಗ್ತಾ ಇದೆ ಅದನ್ನು ತಗೊಳ್ಳಿ. ನಂಬರ್ ಒನ್ ಇದು, ಟೂ ಇದು, ತ್ರೀ ಇದು. ಪ್ರೇಯರ್ ಮಾಡಿ ತಗೊಳ್ಳಿ. ಯಾವ ಟೈಮಿಗೆ ಯಾವ ಕೆಲಸಗಳು ಯಾವಾಗ ಏನೇನು ಆಗಬೇಕು ಅಂತ ಏನು ಎನಿ ಕ್ವೆಶನ್ಸ್ಗಳನ್ನ ನೀವು ಇಟ್ಕೊಳ್ಬೋದು. ಓ ಮೈ ಗಾಡ್. ಗೈಡೆನ್ಸನ್ನು ತಗೊಳ್ಳಿ, ನಿಮ್ಮ ತಾಯಿ ಗೈಡೆನ್ಸನ್ನು ತಗೊಳ್ಳಿ. ಏನೇ ಮಾಡಬೇಕಾದ್ರೂ ಕೂಡ ಯಾವಾಗ ಬೇಕಾದರೂ ಆಗುತ್ತೆ ಅಂತಲೇ ಬಂದಿರುವಂಥದ್ದು. ತುಂಬ ವಿಶಸ್ ಇದೆ. ತಾಯಿಯ ಆಶೀರ್ವಾದ ನಿಮ್ಮ ಮೇಲೆ ಇರೋವರೆಗೂ ಕೂಡ ಯಾರು ಏನು ಮಾಡೋದಕ್ಕಾಗೋದಿಲ್ಲ. ಹಂಗಾಗಿ ನಿಮ್ಮ ತಾಯಿಯ ಆಶೀರ್ವಾದ ಇರ್ಬೋದು, ತಾಯಿ ಜಾಗದಲ್ಲಿ ಇರುವಂಥವ್ರಾಗಿರ್ಬೋದು, ಅವರ ಆಶೀರ್ವಾದನ ತಗೊಳ್ಳಿ. ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಯಾವಾಗ ಬೇಕಾದರೂ, ನಾಳೆ ಬೇಕಾದರೂ ಆಗ್ಬೋದು, ನಾಡಿದ್ದು ಬೇಕಾದರೂ ಆಗ್ಬೋದು ಅಂತ ಬಂದಿರುವಂಥದ್ದು. ನಂಬರ್ ಟೂ ಯಾರು ಚೂಸ್ ಮಾಡ್ಕೊಂಡಿದ್ರಿ?
ಫೋರ್ಟೀನ್ ಡೇಸ್ ಒಳಗಡೆ, ಫೋರ್ಟೀನ್ ವೀಕ್ಸ್, ಫೋರ್ಟೀನ್ ಮಂತ್ಸ್ ಒಳಗಡೆ ಆಗುವಂಥದ್ದು ಇದೆ. ಫೋರ್ಟೀನ್ ಮಂತ್ಸ್ ಒಳಗಡೆ ಆಗುತ್ತೆ. ಮತ್ತು ಇದು ಟ್ವೆಲ್ ಮಂತ್ಸ್ ಒಳಗಡೆ ಆಗುತ್ತೆ. ಇನ್ ವಿತಿನ್ ಟ್ವೆಲ್ ಡೇಸ್ ಆಗಿರ್ಬೋದು, ಟ್ವೆಲ್ ಮಂತ್ಸ್ ಒಳಗಡೆ, ಇಲ್ಲ ಒನ್ ಡೇ ಒಳಗಡೆ ಆಗುವಂಥ ಚಾನ್ಸಸ್ ಇದೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನೀವು ಅಂದ್ಕೊಂಡಿರುವಂಥ ಕೆಲಸಗಳಾಗಿರ್ಬೋದು, ಇಲ್ಲ ಯಾರಿಗೋಸ್ಕರನೂ ಕಾಯ್ತಾ ಇರ್ಬೋದು. ನೀವು ನಂಬರ್ ಟೂ ಚೂಸ್ ಮಾಡ್ಕೊಂಡಿರೋದು ಯಾರೋ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾ ಇರ್ಬೋದು, ಇಲ್ಲ ಯಾರೋ ನಿಮ್ಮನ್ನು ಬಿಟ್ಟೋದ್ರು ಅಂತ ವೆಯ್ಟ್ ಮಾಡ್ತಾ ಇರ್ಬೋ ಇರುವಂಥವ್ರಿಗೆ ಬರುವಂಥ ಚಾನ್ಸಸ್ ಇದೆ. ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ರಿ, ನೋ ಅಂತ ಬಂದಿರುವಂಥದ್ದು. ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗೋದಿಲ್ಲ ಅಂತ ಬಂದಿರುವಂಥದ್ದು. ಮೇ ಬಿ ಇದು ತುಂಬ ಟೈಮ್ನ ತಗೊಳ್ಬೋದು. The hermit ಬಂದಿರೋದ್ರಿಂದ ನೀವು ಅಂದ್ಕೊಂಡಿರುವಂಥ ಕೆಲಸ ಆಗೋದಿಲ್ಲ ಅಂತ ಬಂದಿದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.